ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದ ಪೌರ್ಣಮಿಯ ದಿನ. ಈ ದಿನ ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಬೇಕು, ಹಣಕಾಸಿನ ವೃದ್ಧಿ ಆಗಬೇಕು, ಸಾಲ ಬಾಧೆಗಳು ನಿವಾರಣೆ ಆಗಬೇಕು, ಕೌಟುಂಬಿಕವಾಗಿ ನೆಮ್ಮದಿಯಾಗಿರಬೇಕು ಅಂತಂದರೆ ಈ ಒಂದು ಪರಿಹಾರ ಲವಂಗ ಮತ್ತು ಕರ್ಪೂರದಿಂದ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಚಿಕ್ಕ ಪರಿಹಾರದಿಂದ ನಿಮ್ಮ ಮನೆಯಲ್ಲಿರುವ ಆರ್ಥಿಕ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಜೀವನದಲ್ಲಿ ನೀವು ಹಿಂದೆ ತಿರುಗು ನೋಡೋದೇ ಇಲ್ಲ, ಅಂತಹ ಮಟ್ಟಕ್ಕೆ ನೀವು ಅಭಿವೃದ್ಧಿಯನ್ನು ಹೊಂದುತ್ತೀರ. ನೀವೇನಾದರೂ ಸಾಕಷ್ಟು ಸಂಕಷ್ಟಗಳಿಂದ ನೊಂದು ಬೆಂದಿದ್ರೆ, ಆರ್ಥಿಕವಾಗಿ ಹಿಂದುಳಿದಿದ್ರೆ, ವ್ಯಾಪಾರ ವಹಿವಾಟು ಮಾಡ್ತಾಯಿದ್ರೆ ಅಲ್ಲೂ ಕೂಡ ನಿಮಗೆ ಸಮಸ್ಯೆಗಳಾಗಿ ಲಾಭಾಂಶ ಇಲ್ಲದೆ ಬರೀ ನಷ್ಟ ಆಗ್ತದೆ. ಅಂದರೆ ವೃತ್ತಿ ಜೀವನದಲ್ಲೂ ಕೂಡ ಒಂದು ಏಳಿಗೆ ಇಲ್ಲ, ಪ್ರಗತಿ ಇಲ್ಲ. ಇವತ್ತು ತೊಗೊಂಡು ಬಂದಿದ್ದ ಹಣ ಇವತ್ತಿಗೆ ಖರ್ಚಾಗ್ತದೆ, ನಯಾ ಪೈಸಾ ಅದನ್ನು ಎತ್ತಿಟ್ಟು ನಾವು ಜೋಡಿಸೋದಕ್ಕೂ ಕೂಡ ಆಗ್ತಾಯಿಲ್ಲ, ಸೇವಿಂಗ್ಸ್ ಅನ್ನೋದು ಏನೂ ಇಲ್ಲ, ಒಟ್ಟಾರೆ ಕಷ್ಟದ ಮೇಲೆ ಕಷ್ಟ. ಇನ್ನೂ ನಮ್ಗೆ ಬರ್ತಾ ಇರೋ ಆದಾಯ ನಮ್ಮ ಜೀವನಕ್ಕೆ ಸಾಕಾಗ್ತಾ ಇಲ್ಲ, ಇನ್ನು ಸಾಲಗಳನ್ನು ಮಾಡ್ತಾ ಇದ್ದೀವಿ ನಮ್ಮ ಜೀವನಕ್ಕೋಸ್ಕರ ಅಂತಂದರೆ ಈ ಪರಿಹಾರ ಸಾಲವನ್ನು ಕೂಡ ನಿವಾರಣೆ ಮಾಡುತ್ತೆ. ಇನ್ನು ಗಂಡ ಹೆಂಡತಿ ನಡುವೆ ನೀವೇನಾದರೂ ದಾಂಪತ್ಯದಲ್ಲಿ ಕಲಹಗಳಾಗ್ತದೆ, ಜಗಳಗಳಾಗ್ತದೆ ಅಂತಂದ್ರೂ ಈ ಪರಿಹಾರ ಆ ಜಗಳಗಳನ್ನು ಕೂಡ ಸಂಪೂರ್ಣವಾಗಿ ನಿರ್ಮೂಲ ಮಾಡಿ ಗಂಡ ಹೆಂಡತಿ ನಡುವೆ ಪ್ರೀತಿ ಬಾಂಧವ್ಯ ಉಂಟಾಗುವಂತೆ ಮಾಡುತ್ತೆ. ಇನ್ನು ಮುಖ್ಯವಾಗಿ ಈ ಪರಿಹಾರದಿಂದ ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಮನೆಯಲ್ಲಿರುವಂತಹ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದೃಷ್ಟ ಲಕ್ಷ್ಮಿ ಮನೆಯೊಳಗಡೆ ಪ್ರವೇಶಿಸ್ತಾಳೆ. ಲಕ್ಷ್ಮೀದೇವಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮಗೆ ಭೋಗ ಭಾಗ್ಯಗಳನ್ನು ಕರುಣಿಸ್ತಾಳೆ. ಅಂತಹ ಅದ್ಭುತವಾದಂಥ ಈ ಪರಿಹಾರ. ಈ ಪರಿಹಾರವನ್ನು ಸಂಕಲ್ಪಪೂರ್ವಕವಾಗಿ ಮಾಡ್ಕೊಳ್ಬೇಕು. ಏನಕ್ಕೆ ಈ ಪರಿಹಾರ ಮಾಡ್ಕೋತಾ ಇದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ನಿಮ್ಮ ಕಷ್ಟಗಳ ನಿವಾರಣೆಗಾಗಿ ಮಾಡ್ಕೊಳ್ಳಿ. 4 ಜಾಗದಲ್ಲಿ ಮಾಡ್ಕೊಳ್ಳುವಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮಿ ಅನುಗ್ರಹಕ್ಕಾಗಿ ದಾಂಪತ್ಯ ಜೀವನದಲ್ಲಿ ನೆಮ್ಮದಿಯುತವಾಗಿರಬೇಕು ಅಂದರೆ ಇದಕ್ಕೆಲ್ಲ ಕೂಡ ಈ ಒಂದು ಪರಿಹಾರ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ಮನೆಯಲ್ಲಿ ಅಭಿವೃದ್ಧಿ ಹೊಂದಬೇಕು, ಮನೆಯಲ್ಲಿ ಸಂಕಷ್ಟಗಳು ದೂರ ಆಗಬೇಕು, ಮುಖ್ಯವಾಗಿ ಆರ್ಥಿಕವಾಗಿ ಮುಂದೆ ಬರಬೇಕು ಅಂದರೆ ಲಕ್ಷ್ಮಿ ಅನುಗ್ರಹ ಬೇಕಾಗುತ್ತೆ. ಲಕ್ಷ್ಮಿ ಅನುಗ್ರಹ ಒಂದಿತ್ತು ಅಂದರೆ ಆ ಮನೆಯಲ್ಲಿ ಕಷ್ಟಗಳಿರೋದಿಲ್ಲ, ಹಣಕಾಸಿನ ಕಷ್ಟಗಳಿರೋಲ್ಲ. ಲಕ್ಷ್ಮಿ ಅನುಗ್ರಹ ಅಂದರೆ ಬರೀ ಹಣ ಅಂತ ಅಷ್ಟೇ ಅಲ್ಲ, ಮನೆಯಲ್ಲಿರುವಂತಹ ಒಂದು ನಗು, ಸಂತೋಷ ಎಲ್ಲದಕ್ಕೂ ಕೂಡ ಲಕ್ಷ್ಮಿ. ಎಲ್ಲಿ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ತುಂಬಿ ತುಳುಕ್ತಾ ಇರುತ್ತೋ ಆ ಮನೆಯಲ್ಲಿ ಲಕ್ಷ್ಮಿ ನಿವಾಸ ಹೂಡಿದಾಳೆ ಅಂತಲೇ ಅರ್ಥ. ಎಲ್ಲಿ ಜಗಳ, ಕದನ, ಕೋಪ, ತಾಪ, ದಾರಿದ್ರ್ಯ ಬಂದು ಕಾಡಿರುತ್ತೋ ಅಲ್ಲಿ ದರಿದ್ರ ಲಕ್ಷ್ಮಿ ಆವಾಹನೆ ಆಗಿದ್ದಾಳೆ ಅಂತಲೇ ಅರ್ಥ. ಹಾಗಾಗಿ ಈ ದಿನದ ಮಾಡ್ಕೊಳ್ಳುವಂಥ ಪರಿಹಾರದಿಂದ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಏನಾದರೂ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಮನೆಯಿಂದ ಹೊರ ಹೋಗಿ ನಿಮಗೆ ಅದೃಷ್ಟ ಬರುತ್ತೆ. ನೀವು ಈ ಪರಿಹಾರ ಮಾಡ್ಕೊಂಡ ನಂತರ ಆಗುವಂಥ ಬದಲಾವಣೆ ನೋಡಿ ಆಶ್ಚರ್ಯ ಪಡ್ತೀರಾ ಖಂಡಿತವಾಗಿ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ.
ಮುಖ್ಯವಾಗಿ 4 ಜಾಗಗಳಲ್ಲಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು. ಒಂದು ಮನೆಯಲ್ಲಿ ಲಕ್ಷ್ಮೀ ನಿವಾಸ ಹೂಡುವಂಥ ಜಾಗ ಹೊಸ್ತಿಲಾಗಿರುತ್ತೆ. ಯಾಕಂದರೆ ಯಾವಾಗಲೂ ಅಷ್ಟೇ ಹೊಸ್ತಿಲು ಶುದ್ಧವಾಗಿತ್ತು ಅಂತಂದರೆ ಆ ಮನೆಯಲ್ಲಿ ಲಕ್ಷ್ಮೀ ನೆಲೆಯೂರಿರ್ತಾಳೆ. ಇನ್ನು ಅಡುಗೆ ಮನೆ ಕೂಡ ಶುಭ್ರವಾಗಿರಬೇಕು. ಧನಧಾನ್ಯ ತುಂಬಿ ತುಳುಕ್ಬೇಕು ಅಂದರೆ ಮನೆಯಲ್ಲಿ ಯಾವುದೇ ರೀತಿ ಧಾನ್ಯಗಳು ಖಾಲಿ ಆಗದಂತೆ ನೋಡ್ಕೊಳ್ಬೇಕು. ಈ ರೀತಿ ಮಾಡಬೇಕು. ಇನ್ನು ಬೀರುವನ್ನು ಶುಭ್ರವಾಗಿಟ್ಕೊಳ್ಬೇಕು, ಬಟ್ಟೆಯನ್ನು ಚೆನ್ನಾಗಿ ಜೋಡಿಸ್ಕೊಂಡಿರಬೇಕು. ಹಾಗೆ ಬೀರುವಿನಲ್ಲಿ ಲಕ್ಷ್ಮಿ ಬಂದು ನೆಲೆಯೂರ್ತಾಳೆ. ಸ್ವಚ್ಛತೆ, ಶುಭ್ರತೆ ಎಲ್ಲ ಕೂಡ ನೀಟಾಗಿತ್ತು ಅಂದರೆ, ಮನೆ ಶುಭ್ರವಾಗಿತ್ತು ಅಂದರೆ ಲಕ್ಷ್ಮಿ ಅನುಗ್ರಹ. ಇನ್ನು ದೇವರ ಕೋಣೆಯಲ್ಲೂ ಅಷ್ಟೇ, ಯಾವಾಗಲೂ ಪೂಜೆ ಮಾಡದೇ ಇರದೇ ಇರೋದು, ಹಾಗೆ ದೇವ್ರ ಫೋಟೋಗಳನ್ನ ಹಾಳ್ಬಿಟ್ಟಿರೋದು, ಒಣಗಿರೋ ಹೂಗಳನ್ನ ತೆಗಿದೇ ಇರೋದು, ಸರಿಯಾಗಿ ದೀಪಾರಾಧನೆ ಮಾಡದೇ ಇರೋದು, ಮನೆ ಶುಭ್ರವಾಗಿ ಇಟ್ಕೊಳ್ದೇ ಇರೋದು, ಈ ರೀತಿ ಇದ್ದರೆ ಲಕ್ಷ್ಮಿ ನಿಲ್ಲೋದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಲೇಬೇಕಾಗತ್ತೆ. ಈ ದಿನ ಈ ಪರಿಹಾರ ಯಾಕೆ ಮಾಡ್ಕೊಳ್ಳಿ ಅಂದರೆ, ಈ ದಿನ ಅತ್ಯಂತ ಶಕ್ತಿಯುತವಾದಂಥ ಪೌರ್ಣಮಿ. ಅದರಲ್ಲೂ ಕೂಡ ಈ ದಿನ ಆರುದ್ರ ನಕ್ಷತ್ರ ಇರೋದ್ರಿಂದ, ಸೋಮವಾರದ ಜೊತೆ ಕೂಡಿ ಬಂದಿರೋದ್ರಿಂದ ಈ ದಿನ ಮುಕ್ಕೋಟಿ ಶಿವಾರಾಧನೆ ಮಾಡುವಂತಹ ಪರಮ ಪುಣ್ಯವಾದಂತಹ ದಿನ. 110 ವರ್ಷಗಳಿಗೊಮ್ಮೆ ಬರುವಂತಹ ಪುಣ್ಯವಾದ ದಿನ. ಅದರ ಜೊತೆಗೆ ಪುಷ್ಯ ಪೌರ್ಣಮಿ ಆಗಿದೆ. ಪುಷ್ಯ ಪೌರ್ಣಮಿ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಈ ದಿನ ಸಾಯಂಕಾಲ 7 ಗಂಟೆ ನಂತರ ಈ ಪರಿಹಾರ ಮಾಡಿಕೊಂಡ್ರೆ ಸಾಕು. ಖಂಡಿತ ಸ್ನೇಹಿತರೆ, ಈ ಪೌರ್ಣಮಿಯ ದಿನ ಈ ಮಾಡಿಕೊಳ್ಳುವಂತಹ ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ, ಅದೃಷ್ಟವನ್ನು ತರುತ್ತೆ. ಸ್ನೇಹಿತರೆ, ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಈ ಮುಖ್ಯವಾಗಿ ಮುಖ್ಯ ದ್ವಾರದ ಮುಂದೆ ಮಾಡಬೇಕಾಗಿರೋದು. ಮನೆಯ ಹೊರಗಡೆನಾದರೂ ಮಾಡ್ಕೊಳ್ಳಿ, ಒಳಗಡೆನಾದರೂ ಮಾಡ್ಕೊಳ್ಳಿ. ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಮಣ್ಣಿನ ದೀಪವನ್ನು ತೆಗೆದುಕೊಂಡು ಅದರಲ್ಲಿ 6 ಲವಂಗ, 6 ಕರ್ಪೂರದ ಬಿಲೆಗಳನ್ನು ಹಾಕ್ಕೊಂಡು ಅದನ್ನು ನೀವು ಹಚ್ಚಬೇಕಾಗುತ್ತೆ. ಹಚ್ಚಿಬಿಟ್ಟು ಅದನ್ನು ಹಾಗೆ ಬಿಟ್ಬಿಡಿ. ಅದು ಉರ್ದಿ ಪೌಡ್ರ್ ಆಗಲಿ, ಅಲ್ಲೇನೇ ಇದಾಯಿತು ಅಂದರೆ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ನೆಗೆಟಿವಿಟಿ ಅನ್ನೋದು ಮನೆಯಿಂದ ಹೊರ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಒಂದು ಕಡೆ ಮಾಡಿಕೊಂಡ್ರೂ ಕೂಡ ಪರವಾಗಿಲ್ಲ. ನಿಮಗೆ ವಿಪರೀತ ದಾಂಪತ್ಯದಲ್ಲಿ ಸಮಸ್ಯೆ ಇದೆ, ದಾಂಪತ್ಯದಲ್ಲಿ ಕಲಹ ಆಗ್ತಿದೆ ಅಂದರೆ ಅಡುಗೆ ಮನೆಯಲ್ಲಿ ಸ್ನೇಹಿತರೆ ಇದೇ ಪ್ರಕಾರದಲ್ಲಿ 6 ಒಂದು ದೀಪವನ್ನು ತೆಗೆದುಕೊಳ್ಳಿ, ಮಣ್ಣಿನ ದೀಪವನ್ನು, ಅದರಲ್ಲಿ 6 ಲವಂಗ, 6 ಕರ್ಪೂರವನ್ನು ಹಾಕಿ ಅಲ್ಲಿ ನೀವು ಉರಿಸ್ಬೋದು. ಈ ರೀತಿ ಮಾಡೋದ್ರಿಂದ ಕೂಡ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ದಾಂಪತ್ಯ ಕೌಟುಂಬಿಕವಾಗಿ ಸಮಸ್ಯೆ ಆಗ್ತಿದೆ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲ, ನೆಮ್ಮದಿ ಇಲ್ಲ ಅಂದರೆ ಖಂಡಿತ ಅದು ನಿವಾರಣೆ ಆಗುತ್ತೆ. ಮತ್ತು ಧನಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ಧಾನ್ಯ ಲಕ್ಷ್ಮಿ ಅಭಿವೃದ್ಧಿ ಅಂದರೆ ಧಾನ್ಯ ಲಕ್ಷ್ಮಿ ಕೂಡ ನಿಮಗೆ ಅನುಗ್ರಹಿಸಿ ಹಣಕಾಸಿನ ಸಮಸ್ಯೆಗಳನ್ನು, ಆಹಾರದ ಸಮಸ್ಯೆಗಳನ್ನು ದೂರ ಮಾಡ್ತಾಳೆ. ಹಾಗೆ ಮೂರನೇ ಜಾಗ ದೇವರ ಕೋಣೆ. ದೇವರ ಕೋಣೆಯಲ್ಲೂ ಕೂಡ ನೀವು ಈ ಪ್ರಕಾರದಲ್ಲಿ ಕರ್ಪೂರ ಮತ್ತು ಲವಂಗವನ್ನು ಹಾಕಿ ಒಂದು ಉರಿಸ್ಬೋದು. ಆ ಕರ್ಪೂರ ಲವಂಗವನ್ನು ಹಾಕಿ ಒಂದು ಅದಕ್ಕೆ ಕೂಡ ಬೆಂಕಿ ಹಚ್ಚಿಸ್ಬಿಟ್ಟು ಆ ಜಾಗದಲ್ಲೂ ಕೂಡ ನೀವು ದೇವರ ಕೋಣೆಯಲ್ಲಿ ಇಡ್ಬೋದು. ದೇವರ ಕೋಣೆಯಲ್ಲಿ ಇಡೋದ್ರಿಂದ ಯಾವುದೇ ರೀತಿ ನೆಗೆಟಿವಿಟಿ ಇದ್ರೂ ಕೂಡ ದೂರವಾಗುತ್ತೆ. ಆದರೆ ಇಲ್ಲಿ ಇಡೋಕ್ಕಾದ್ರೂ ಇಡ್ಬೋದು, ಇಲ್ಲ ದೇವರ ಕೋಣೆ ಮುಂಭಾಗದಲ್ಲಿ ಕೂಡ ಇಡ್ಬೋದು. ಇದೇನು ತುಂಬ ಮುಖ್ಯವಾಗಿ ಒಟ್ಟಾರೆಯಾಗಿ ಮನೆಯಲ್ಲಿ ನೀವು ಈ ಥರ ಮಾಡ್ಕೊಳ್ಬೇಕು. ಇನ್ನು ನೀವು ಈ ಒಂದು ತಂತ್ರವನ್ನು ನಿಮ್ಮ ಒಂದು ಬೀರು ಇಡುವಂಥ ಜಾಗ ನೈಋತ್ಯ ಮೂಲೆ, ಅಲ್ಲಿ ಬೀರುವಿನ ಹತ್ತಿರ ಕೂಡ ನೀವು ಮಾಡ್ಕೊಳ್ಬೋದು. ಬೆಡ್ರೂಮ್ ಏನಿರುತ್ತೆ ಅಲ್ಲಿ ಮಾಡ್ಕೊಳ್ಳೋದ್ರಿಂದನೂ ಕೂಡ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಇದುವರೆಗೂ ಪಟ್ಟಂಥ ಆರ್ಥಿಕ ಸಮಸ್ಯೆಗಳು, ಸಾಲಬಾಧೆಗಳು ಎಲ್ಲವೂ ಕೂಡ ನಿವಾರಣೆ ಆಗುವಂಥ ಒಂದು ಅದ್ಭುತವಾದಂಥ ಒಂದು ತಂತ್ರ ಸ್ನೇಹಿತರೆ. ಈ ತಂತ್ರವನ್ನು ಮಾಡ್ಕೊಂಡ ನಂತರ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ಕೊಳ್ತಾ ಹೋಗ್ತೀರಾ. ಯಾವುದೇ ರೀತಿ ಆರ್ಥಿಕ ಸಮಸ್ಯೆಗಳು ಇರೋದಿಲ್ಲ. ಗಂಡ ಹೆಂಡತಿ ನಡುವೆ ಒಂದು ಒಳ್ಳೆಯ ಬಾಂಧವ್ಯ ಉಂಟಾಗುತ್ತೆ. ಸಾಲಬಾಧೆಗಳು ಎಷ್ಟೇ ಸಾಲವಿದ್ರೂ ಕೂಡ ಶೀಘ್ರವಾಗಿ ತೀರುವಂತಹ ಯೋಗ ನಿಮ್ಮದಾಗುತ್ತೆ. ಅಂತಹ ಒಂದು ಶಕ್ತಿ ಈ ಕರ್ಪೂರ. ಕರ್ಪೂರ ದೈವ ಸ್ವರೂಪವಾದಂಥದ್ದು. ಲವಂಗ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಲವಂಗದ ಸುವಾಸನೆ, ಲವಂಗದಿಂದ ಮಾಡುವಂಥ ಈ ಪರಿಹಾರದಿಂದ ಲಕ್ಷ್ಮಿ ಆಕರ್ಷಿತಳಾಗಿ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರಿ ಬೇಡಿದ ವರಗಳನ್ನು ಕರುಣಿಸ್ತಾಳೆ, ಆರ್ಥಿಕವಾಗಿ ನಿಮ್ಮನ್ನು ವೃದ್ಧಿಸ್ತಾಳೆ, ಗಂಡ ಹೆಂಡತಿ ನಡುವೆ ಒಳ್ಳೆ ಬಾಂಧವ್ಯವನ್ನು ತರ್ತಾಳೆ ಅಂತಲೇ ಹೇಳಲಾಗುತ್ತೆ. ಕರ್ಪೂರ ದೈವ ಸ್ವರೂಪವಾಗಿರೋದ್ರಿಂದ ಕರ್ಪೂರದಿಂದ ಮಾಡ್ಕೊಳ್ಳುವಂಥ ಈ ಪರಿಹಾರಕ್ಕೆ ದೈವಾನುಗ್ರಹ ಸಿಗತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪರಿಹಾರ ಬಹಳ ಒಂದು ಅದ್ಭುತವಾಗಿ ನಿಮಗೆ ಫಲಿತಾಂಶವನ್ನು ತಂದುಕೊಡುವಂತಹ ಪರಿಹಾರ. ಈ ಪರಿಹಾರನ ನೀವು ಈ ದಿನ ಸಾಯಂಕಾಲ 7 ಗಂಟೆಯ ನಂತರ ರಾತ್ರಿ 10 ಗಂಟೆ ಒಳಗಡೆ ನೀವು ಮಾಡ್ಕೊಳ್ಬೋದು. ಅಥವಾ ರಾತ್ರಿ ನೀವು ಮಲಗ್ತಾ ಇದ್ದೀರಾ ಅನ್ನೋ ಮುಂಚೆ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಅಂದರೆ ಅಡುಗೆ ಮನೆಯನ್ನು ಮುಖ್ಯವಾಗಿ ಶುಭ್ರಗೊಳಿಸ್ಕೊಂಡು ಅಡುಗೆ ಮನೆಯಲ್ಲಿರೋ ಮುಸುರೆ ಪಾತ್ರೆ ಎಲ್ಲವನ್ನ ತೊಳೆದಾದ್ಮೇಲೆ ಇದನ್ನು ಮಾಡ್ಕೊಳ್ಬೇಕು. ಅಲ್ಲಲ್ಲಿ ಗಲೀಜಿಟ್ಕೊಂಡ್ಬಿಟ್ಟು ಮಾಡಿದ್ರೆ ಇದು ಸಿದ್ಧಿಸೋದಿಲ್ಲ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ, ಮನೆಯನ್ನು ಶುಭ್ರವಾಗಿ ಇಟ್ಕೊಂಡೇ ಮಾಡ್ಕೊಳ್ಬೇಕು. ಖಂಡಿತ ನಿಮ್ಮ ಸಮಸ್ಯೆಗಳು ಮಂಜಿನಂತೆ ಕರಗಿ ಅದೃಷ್ಟ ಒಲಿದು ಬರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.